Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಗ್ರಾಮೀಣ ಪ್ರದೇಶದಲ್ಲಿರುವ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುವುದರ ಮೂಲಕ ರೈತರ ಏಳಿಗೆಗೆ ಶ್ರಮಿಸಬೇಕು ಎಂದು ಸಮಾಜ ಸೇವಕರಾದ ಯಡೇಹಳ್ಳಿ ಆರ್ ಮಂಜುನಾಥ್ ಹೇಳಿದರು.
ಶನಿವಾರ ತಾಲೂಕಿನ ಬಾಳುಪೇಟೆಯಲ್ಲಿರುವ ಜಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಸಂಸ್ಥಾಪಕ ಅಧ್ಯಕ್ಷರಿಂದ ಹಿಡಿದು ಇಲ್ಲಿಯವರೆಗೂ ಎಲ್ಲ ಅಧ್ಯಕ್ಷರುಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಫಲವಾಗಿ ಇಡೀ ಜಿಲ್ಲೆಯಲ್ಲಿ ಜಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮೊದಲನೇ ಸ್ಥಾನದಲ್ಲಿರುವುದು ಶ್ಲಾಘನೀಯವಾದುದು. ಸಂಘದ ಕಚೇರಿ ಸುಸಜ್ಜಿತವಾಗಿ ಗಣಕೀಕರಣ ಆಗಿರುವುದು ರೈತರಿಗೆ ಹಾಗೂ ಸದಸ್ಯರಿಗೆ ಅನುಕೂಲವಾಗಿದೆ ಎಂದರು. ಸಂಘದ ಅಧ್ಯಕ್ಷ ಬಿಬಿ ಲೋಕೇಶ್ ಮಾತನಾಡಿ, ಸಂಘ ಪ್ರಾರಂಭವಾಗಿ ಇದುವರೆಗೂ ಕ್ಯಾಲೆಂಡರ್ ಬಿಡುಗಡೆ ಮಾಡಿರಲಿಲ್ಲ. ಹಲವು ವರ್ಷಗಳ ಕಳೆದ ನಂತರ ಪ್ರಸಕ್ತ ವರ್ಷದಲ್ಲಿ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೇವೆ. ನಾನು ಅಧ್ಯಕ್ಷನಾದ ಮೇಲೆ ಮೂವತ್ತು ಲಕ್ಷ ರು ಸಹ ತಂದು ಅರವತ್ತೊಂಬತ್ತು ರೈತರಿಗೆ ಸಾಲ ನೀಡಿದ್ದೇವೆ. ಮುಂದೆಯೂ ರೈತರಿಗೆ ಉತ್ತಮ ಕಾರ್ಯನಿರ್ವಹಿಸಲು ನಿರ್ದೇಶಕರ ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು.
ಯಾಕೆಂದರೆ ಎಲ್ಲರ ಮನೆಗೂ ತಲುಪಿಸ್ಬೇಕು ಅನ್ನೋ ಒಂದು ಇದಿದೆ, ಮನಸ್ಸಿದೆ, ಕೊಟ್ಟಿದ್ದೀವಿ. ಮತ್ತು ಸಾಲನೂ ಸಮೇತ ಮತ್ತೇನು ಮಾಡಿದ್ದೀವಿ ಅಂದರೆ, ಈಗ ನಮ್ಮ ಈ ಇದು ಬೆಳೆ ಸಾಲನ ಮತ್ತೆ ನಾವು ಮೂವತ್ತು ಲಕ್ಷ ತಗೊಬಂದು ಬೆಳೆ ಸಾಲನ ಅರುವತ್ತೊಂಬತ್ತು ಜನಕ್ಕೆ ಹಂಚಿದ್ವಿ. ಮತ್ತು ಈಗ ಎಮ್ ಟಿ ಎಲ್ ಸಾಲ ಅದನ್ನೂ ಕೊಡ್ತಾಯಿದ್ದೀವಿ. ಬೇಕಾದರೆ ಈಗ ನೋಟಿಸ್ ಬೋರ್ಡಲ್ಲಿ ಅರ್ಜಿ ಕೊಡೋದಾರೆ ಅರ್ಜಿಗಳು ಇದು ಮಾಡಿ ಕೊಡಬೇಕು. ಯಾಕೆಂದರೆ ಇನ್ನು ಇಪ್ಪತ್ತು ಜನಕ್ಕೆ ಇರೋದದು. ಈಗ ಹಾಲಿ ಎಲ್ಲರಿಗೂ ಈಗ ಒಂದು ಆರು ಜನಕ್ಕೆ ರೆಡಿಯಾಗಿದೆ. ಈಗ ಅದಕ್ಕೆ ಜಲ್ದಿ ಅಪ್ಲಿಕೇಶನ್ ಕೊಟ್ಟು ಜಲ್ದಿ ರೆಕಾರ್ಡ್ಗಳು ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ, ಬೇಗ ತರಿಸಿ ಕೊಡ್ಬೋದು. ಹದಿನೈದು ಲಕ್ಷ ಕೊಡ್ತಾರೆ ಲೋನು. ಅದು ನೀವು ಬಂದು ನಮ್ಮ ಆಫೀಸಲ್ಲಿ ರೂಪ ಅವ್ರ ತವ ಕೇಳ್ಕೊಂಡು ಎಲ್ಲ ನೋಡಿ ಇದು ಮಾಡ್ಕೊಂಡು ಅಪ್ಲಿಕೇಶನ್ ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಕೆಲವು ಸೊಸೈಟಿಗಳಲ್ಲಿ ಮೂವತ್ತು ಜನ ತಗೊಂಡಿದ್ದಾರೆ, ಮೂವತ್ತು, ಹತ್ತು, ಇಪ್ಪತ್ತು. ನಮ್ಮ ಸೊಸೈಟಿಲಿ ಬರೀ ಐದೇ ಜನಕ್ಕೆ ಈಗ ರೆಕಾರ್ಡ್ ಹೊಂದಿಸಿ ಕೊಟ್ಟಿರೋದು. ಬೇರೆ ಕೊಟ್ಟಿದ್ದಾರೆ ಹದಿನೈದು ಇಪ್ಪತ್ತು ಜನ, ಯಾರೂ ಅದನ್ನು ಅಪ್ಲೈ ಮಾಡ್ಕೊಂಡು ತಗೋತಾ ಇಲ್ಲ. ಯಾಕೆಂದರೆ ನಮಗೆ ಈಗ ಬಾಕಿ ಟೈಮಲ್ಲಿ ಏನು ಮಾಡ್ತಾರೆ, ಜನರಲ್ ಬಾಡಿಲಿ ನಿಮ್ಮ ಸೊಸೈಟಿಲಿ ಏನು ಸಾಲ ಕೊಡೋದಿಲ್ಲ, ಅದು ಕೊಡೋಲ್ಲ ಅಂತ ಎಲ್ಲ ಒಂದು ಗಲಾಟೆ ಮಾಡಿಬಿಡ್ತಾರೆ. ನಮ್ಮ ಹೋರಾಟ ಮಾಡಿ ನಾನು ಎಲ್ಲನೂ ತಗೊಬಂದು ಇದು ಮೂವತ್ತು ಲಕ್ಷ ಕೊಡೋ ಇದು ಇರಲಿಲ್ಲ ಈ ಸರಿ. ಯಾಕೆಂದರೆ ಸೆಂಟ್ರಲ್ಲಲ್ಲೂ ಕೊಟ್ಟಿಲ್ಲ, ಇವರು ಕೊಟ್ಟಿಲ್ಲ. ಇವರು ಬಡ್ಡಿ ಕೊಟ್ಟು ನಮ್ಮ ಡಿ ಸಿ ಸಿ ಬ್ಯಾಂಕರು ತಗೊಬಂದು ಕೊಟ್ಟಿರೋದು ನಮಗೆ. ನಮಗೆ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಅರವತ್ತೊಂಬತ್ತು ಜನಕ್ಕೂ ಒಂದು ಲಕ್ಷದಿಂದ ಮೂವತ್ತು ಸಾವಿರದ ರೂಪಾಯಿವರೆಗೂ ಕೊಟ್ಟಿದ್ವಿ. ಹಂಗಾಗಿ ನೀವು ಅದನ್ನು ಸದ್ಬಳಕೆ ಮಾಡ್ಕೊಂಡು ನಮಗೆ ಈ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಭಾಷಣಕಾರರಾಗಿ ಬಂದಿರತಕ್ಕಂಥ ಮಂಜುನಾಥರವರೇ, ಈ ಕ್ಯಾಲೆಂಡರ್ ಬಿಡುಗಡೆಗೆ ನನ್ನ ಆಹ್ವಾನಿಸ್ತಾ ಲೋಕೇಶ್ರವರು ಬಂದು ಹೋಗಿ ಅಂದರು. ಅವಾಗ ಕೇಳಿದೆ, ಎಲ್ಲರೂ ಮಾಡಿಸ್ತಾ ಇದ್ದಾರೆ, ಏನಪ್ಪ ವಿಶೇಷತೆ, ಇದು ಒಂದು ಹೊರೆ ಅಲ್ವಾ ಸೊಸೈಟಿಗೆ? ಇಲ್ಲ, ನಾನು ಸೊಸೈಟಿದು ಒಂದನೇ ಪೈಸನೂ ಬಳಸಿಲ್ಲ ಇದಕ್ಕೆ. ನಾನು ವೈಯಕ್ತಿಕವಾಗಿ ಸೊಸೈಟಿ ಹಿತದೃಷ್ಟಿಯಿಂದ, ಸೊಸೈಟಿ ಹಿತದೃಷ್ಟಿ ಒಂದು ಪ್ರಚಾರ ಆಗಲಿ, ಜನ ಬರುವಂತಾಗಲಿ ಅಂತ ಮಾಡ್ತಾಯಿದ್ದೀನಿ. ಆಯಿತು, ನಿನ್ನ ಕೆಲಸಕ್ಕೆ ಯಶಸ್ಸು ಕೋರ್ತೀವಿ, ನಾನು ಬರ್ತೀನಿ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ಹೆಚ್ಚಿಗೆ ಏನು ಮಾತಾಡೋಕ್ಕೆ ಹೋಗೋದಿಲ್ಲ. ನೀವು ಮಾಡೋಂಥ.
ಈ ಸಂದರ್ಭದಲ್ಲಿ ಜಮ್ಮನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಪಿಡಿ ಬಸವಣ್ಣ, ಪಿಎ ನಾಗೇಶ್, ಉಪಾಧ್ಯಕ್ಷರಾದ ಉಷಾರಾಣಿ, ಸಂಘದ ನಿರ್ದೇಶಕರಾದ Heggove Puttaraju, B M Netravati, Sangappa, Y D Basavaraj, M S Chandrashekar, B S Rajesh, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರೂಪಾ ಸೇರಿದಂತೆ ಸಂಘದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. M B Umesh, T V forty six Malenadu news, Sakleshpur.